ಲಸ್ಮಕ್ಕಯ್ಯ, ಬರ್ರಿ, ಯಾಕೆ ಅಲ್ಲೇ ನಿಂತ್ಕಂಡ್ರಿ? ಬಂದು ಅಮ್ಮ ನಿಂತಾಕೇನೆ. ಹ್ಞೂ, ನಿನ್ನ ಹತ್ರನೇ ಮಾತಾಡೋಣ ಅಂತೇಳಿ ನಾನು ನನ್ನ ಸೊಸೆ ಬಂದ್ವಿ. ಕೂಕಳ್ರಿ. ಪೂಜೆ ಮಾಡ್ಕೊಂಬಂದೆ ನಾಳೆ ಹೋಗಿ. ಹ್ಞೂ, ಹೋಗಿ ಇವಾಗೆಲ್ಲ ತೊಳೆದು, ಎಲ್ಲ ಕಟ್ಟೆ ಎಲ್ಲ ತೊಳೆದು, ಬಟ್ಟು ಬಂಡಾರ ಎಲ್ಲ ಇಕ್ಕಿ ಪೂಜೆ ಮಾಡ್ಕೊಂಡು ಬಂದೆ. ಹ್ಞೂ, ಪೂಜೆ ಮಾಡ್ತೀನಿ ಕಣಕ್ಕ. ದೇವ್ರ ತಗ ಅದನ್ನೇ ಬೇಡ್ತೀನಿ, ಶಿವನೇ ಪರಮಾತ್ಮ, ನಮ್ಮ ಹುಡುಗರ್ಗೆ ಇಬ್ಬರಳ್ಗುನು ಎಂಥವನಾತ್ ಮಕ್ಕಳಾದರೆ ಸಾಕಪ್ಪ ಅಂತ ದಿನ ಬೇಡ್ತೀನಿ. ಹ್ಞೂ, ದಿನ ಬೇಡ್ಕೊಂಡು ಬೇಡ್ಕೊಂಡು ದಿನ ಪೂಜೆ ಮಾಡಿ ಬತ್ತೀನಿ. ಅಲ್ಲಿ ಪೂಜೆ ಮಾಡೋದ್ರಿಂದನ ಇವಾಗ ಏನೋ ಒಂಥರ ನೆಮ್ಮದಿ ಆಗೈತೆ ನನಗೆ. ಹ್ಞೂ, ಒಂಥರ ಮನಸ್ಸು ಏನೋ ನಮ್ಮ ಮೊದಲು ಒಂಥರ ಮನಸ್ಸಿಗೆ ಸಮಾಧಾನ ಇರ್ತಿರ್ಲಿಲ್ಲ ಸ್ಮಕಯ್ಯ. ಇವಾಗ ಒಂಥರ ಏನೋ ಮನಸ್ಸಿಗೆ ಸಮಾಧಾನ, ಏನೋ ಆರ್ಭಟ ಇಲ್ಲ, ಮನಸ್ಸು ಸಮಾಧಾನವಾಗೈತಿ. ಹ್ಞೂ, ಎಷ್ಟೋ ಒಂಥರ ನೆಮ್ಮದಿ ಆದಂಗೆ ಆಯ್ತು ಕಣಕ್ಕ. ಕುಕ್ಕಳ್ರಿ. ಏ ಬಿಡು, ನೀನು ಪೂಜೆ ಮಾಡಿದ್ಕೂ ಸಾರ್ಥಕ ಆತ್ ಕಣಮ್ಮ ಡಿಂಪು. ಹ್ಞೂ, ನಮ್ಮ ಪ್ರೇಮ ಇವಾಗ ಪ್ರೆಗ್ನೆಂಟವು. ಲಸ್ಮಕಯ್ಯ, ಹೌದೇ? ನೀನು ಹೇಳ್ತಾ ಇರೋದು ನಿಜಾನೇ? ಯಪ್ಪ, ನನಗಂತೂ ನಂಬೋದಕ್ಕೆ ಆಗ್ತಾ ಇಲ್ಲ. ನೀನು ಹೇಳ್ತಾ ಇರೋದು ನಿಜಾನ ಏನು ಸುಮ್ಮನೆ ಹೇಳ್ತಾ ಇದೀಯ ನನಗೆ ಸಮಾಧಾನ ಮಾಡಕ್ಕಂತ? ಇಲ್ಲ ಕಣಮ್ಮ, ನಿಜಾನೇ ಹೇಳ್ತಾ ಇರೋದು. ಹಾಸ್ಪಿಟ್ಲಿಗೆ ಹೋಗಿದ್ವಿ ನಿನ್ನೆ, ಅದಕ್ಕೇನೆ ಅವರು ಡಾಕ್ಟ್ರು ಏನು ಪ್ರಾಬ್ಲಮ್ ಇಲ್ಲ, ಇನ್ನು ನೀವು ಟ್ಯಾಬ್ಲೆಟ್ ಎಲ್ಲ ತಗೊಳ್ರಿ, ವಾಂತಿ ಆಗುತ್ತೆ ಅಂತೇಳಿ ತೋರಿಸ್ಕೊಬರಕ್ಕೆ ಹೋಗಿದ್ವಿ. ಟ್ಯಾಬ್ಲೆಟ್ ಎಲ್ಲ ತಗೊಳ್ರಿ ಅಂತೇಳಿ ಬರ್ಕೊಟ್ಟವ್ರೆ. ಅದಕ್ಕೇನೆ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಬಂದ್ವಿ. ಪ್ರೆಗ್ನೆಂಟ್ ಕಣಮ್ಮ, ಇವಾಗ 1.5 ತಿಂಗಳಾಗೈತೆ. ಹೌದೇನು? ಅಯ್ಯೋ ದೇವ್ರೆ, ಬಿಡಮ್ಮತ್ತ. ಹ್ಞೂ, ದೇವರು ನಮ್ಮ ಮೇಲೆ ಕಣ್ಣು ಬಿಟ್ಬಿಟ್ಟ. ದೇವ್ರು ಇರೋದು, ಪರಮಾತ್ಮ ಇರೋದು ನಿಜ ಕಣಮ್ಮ. ಹ್ಞೂ, ದೇವರು ಕಣ್ಬಿಟ್ರಿ ಓಡೋತು. ನಿಜವಾಗ್ಲೂ ನಾವು ದೇವ್ರ ಪೂಜೆ ಮಾಡಿದ್ಕು, ದೇವ್ರಿಗೆ ನಾವು ಎಲ್ಲನ ಅದೇನು ದೋಷ ಇತ್ತು ಅದನ್ನು ಬಗೆಹರಿಸೋದಕ್ಕೆ ನೋಡು, ನಮ್ಗೆ ಹೆಂಗೋ ಆಗ್ಬಿಡ್ತು. ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ಹ್ಞೂ, ನಮ್ಮ ಪ್ರೇಮ ಪ್ರೆಗ್ನೆಂಟ್ ಎಂಬ ವಿಷಯ ಕೇಳ್ಬಿಟ್ಟು ಭಾಳ ಖುಷಿ ಆಗ್ತೈತೆ. ನನಗೂ ಹಂಗೆ ನಂಬಿಕೆ ಇತ್ತು, ಇದು ಬಗೆಹರಿಯೋದ್ರೊಳಗಾಗಿನ ಆಗುತ್ತೆ ಅಂತೇಳಿ. ನಾನವತ್ತು ಹಂಗೆ ಅನ್ಕೊಂಡು ಅಲ್ಲಿ ಒಯ್ಕಿದ್ರೆ ಹೇಳು. ಹ್ಞೂ, ಆಗುತ್ತೆ, ಇದೆಲ್ಲನ ಮಾಡಿದ್ರೆ ಅದು ಖಂಡಿತ ಆಗುತ್ತೆ ಎಂಬುದಾದರೆ ಅಂತ ಕೈ ಮುಗಿತಿದ್ದೆ. ಬಲ್ಗಡೆದು ಹೂವು ಹಂಗೆ ಬಿದ್ದುಬಿಡ್ತು, ನಾಗರ ಕಲ್ಮೆಗಳದು ಬಲ್ಗಡೆದು ಹಂಗೆ ಬಿದ್ದುಬಿಡ್ತು ಬಲ್ಗಡಿಕೆ, ಆಗುತ್ತೆ ಅಂತೇಳಿ. ಹ್ಞೂ, ಸುಳ್ಳಲ್ಲ ಕಣ ಲಸ್ಮಕ್ಕ ಇದು. ಹ್ಞೂ, ಅದು ಏನೋ ದೋಷ ಇರೋದಕ್ಕೆ ಆಗಿಲ್ಲ ಇಷ್ಟು ಇಷ್ಟು ದಿನ. ನೋಡು, ಯಾರ ಕರೆಕ್ಟಾಗಿ ಹೇಳಿರು ಮಾರಾಯರು ಹೇಳೋದಕ್ಕೆ ಎಲ್ಲ ಪೂಜೆ ಎಲ್ಲ ಮಾಡಿ ಬಗೆಹರ್ಸ್ಕೊಂಬತ್ಕೆ ನೋಡಿ ಹಂಗೆ ಮಕ್ಕಳಾಗ್ಬಿಟ್ರು. ಹ್ಞೂ, ಅದು ದೋಷಗಳು ಇರ್ತವೆ ಹೇಳು. ಹ್ಞೂ, ನಾಗರ ದೋಷ ಇದ್ರೂ ಆಗಲ್ಲ. ಇಂಥದ್ದೆಲ್ಲ ನಾವು ಹೊಲದೊಳಗೆ ಪೂಜೆ ಮಾಡಬೇಕು. ಹ್ಞೂ, ಬನ್ನಿ ಮರ, ಈಗ ಬೇವಿನ ಮರ, ಆಲದ ಮರ ಇಂಥವೆಲ್ಲ ಇರ್ತವೆ. ಹ್ಞೂ, ಅವೆಲ್ಲನ ನೋಡು, ಅದೇನಿರ್ಬೋದು. ಹ್ಞೂ, ಎಲ್ಲ ಪೂಜೆ ಮಾಡಿಸಿ ಹಿಂಗೆ ಮದುವೆ ಮಾಡಿಸ್ರಿ ಅಂತ ಹೇಳಿದ್ರು. ಮಾಡಿಸಿದಕ್ಕೆ ನೋಡ, ಅದು ದೋಷ ಅದು ಅಲ್ವಿ? ಹ್ಞೂ, ಅದೇ ಮತ್ತೆ ಇಷ್ಟು ದಿನ ಅಡ್ಡಿ ಮಾಡಿರೋದು ನೋಡು. ಮಕ್ಕಳಾಗ್ದಿಲ್ಲದ ಕಾರಣ ಏನು ಅಂದ್ರೆ ದೋಷ. ಅವು ಸುಮ್ಮನೆ ಎಲ್ಲ ಏನಾದರೂ ಒಂದು ಇರ್ತಾವೆ. ಮೊದಲು ನಾವು ಅವೆಲ್ಲನ ನಾವು ಸುಳ್ಳು ಅನ್ಕೊಂತೀವಿ, ಅವೆಲ್ಲನ ಓ ಮೂಢನಂಬಿಕೆ ಅನ್ಕೊಂತೀವಿ, ಅವೆಲ್ಲನ ನಿಜ ಕಣಮ್ಮ. ನೋಡಿ, ಇವಾಗ ಪೂಜೆ ಮಾಡ್ತಿದ್ದಂಗೆ ಈ ತಿಂಗಳೇನೆ ಆಗ್ಬಿಟ್ಟೈತಿ ಅಂದ್ರೆ ನಮ್ಮೂರಾಗ ಹಂಗೆ ನಮ್ಮ ತವ್ರ ಮನೆ ನಾನು ಕೇಳಿದ್ದೆ, ಅವ್ರಿಗೆ ಆಲೇನೆ 12 ವರ್ಷ ಮಕ್ಕಳಿರಲಿಲ್ಲ. ಹ್ಞೂ, 12 ವರ್ಷ ಮಕ್ಕಳಿರಲಿಲ್ಲ. ಅವರು ಹಿಂಗೇನೆ, ಅವರು ಯಾರ ಶಾಸ್ತ್ರ ಕೇಳಿರಂತೆ, ಅವ್ರು ಹೇಳಿರಂತೆ, ಅವರು ಹಿಂಗೆ ಹೇಳಿದ್ರಂತೆ, ಆಲದ ಮರನು ಬೇವಿನ ಮರನು ನಿಮ್ಮ ಹೊಲ್ದಾಗೆ ಸ್ಥಾಪನೆ ಮಾಡಿಬಿಟ್ಟು ಕಟ್ಟೆ ಮಾಡಿಸಿ ಎಲ್ಲನ ನಾಗರಕಲ್ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಮದುವೆ ಮಾಡಿಸಿ ಅವೆರಡಕ್ಕೂ ಮದುವೆ ಮಾಡಿಸ್ದಂಗೆ ಮಾಡಿಸ್ಬೇಕಂತೆ. ಅವು ಗಂಡ ಹೆಂಡ್ತಿ ಇದ್ದಂಗಂತೆ ಆಲದ ಮರ ಬೇವಿನ ಮರನು. ಅದಕ್ಕೇನೆ ಮದುವೆ ಮಾಡಿಸ್ಬೇಕು ಅಂತೇಳಿ ಹೇಳಿದರು. ಅದನ್ನೆಲ್ಲ ಮಾಡಿ ನಾವು ಮಾಡೋದಕ್ಕೆ ನಮ್ಮೂರಾಗೆ ಎಲ್ಲ ಮಾಡಿದ್ರು. ಅದೆಲ್ಲ ನಾನು ಅವಾಗ ತಿಳ್ಕೊಂಡಿದ್ನಿ ಅವಳು. ಅವಾಗ ಗೊತ್ತಾಯಿತು ನನಗೆ. ನೋಡು, ಪೂಜೆ ಮಾಡಿ ಈ ಒಂದನೇ ತಿಂಗಳಾಗೇನೆ ನಮಗೆ ಫಲ ಸಿಕ್ಬಿಡ್ತಲ್ಲ. ನಿಜವಾಗ್ಲೂ ದೇವ್ರಿರೋದು ನಂಬಿಕೆ. ದೇವ್ರಿಲ್ಲ ಅಂದರೆ ಯಾವುದೂ ಆಗೋದಿಲ್ಲ ಕಣ ಲಸ್ಮಕಾಯಿ. ನನಗೇನ ಇದ್ರ ಮೇಲೆ ನನಗೆ ನಂಬಿಕೆ ಗೊತ್ತಾಯ್ತಮ್ಮ. ನಾನು ದಿನಾ ಹಂಗೆ ಬೇಡ್ಕೊಂಡು ದಿನಾ ಅಲ್ಲೆಲ್ಲ ತೊಳೆದು ಪೂಜೆ ಮಾಡಿ ದಿನಾ ಊದ್ಗಡ್ಡೆ ಇಕ್ಕಿ ದಿನಾ ಪೂಜೆ ಮಾಡ್ಬತ್ತಿದ್ದೆ. ವಾರದ ದಿನ ಎಲ್ಲ ಕಾಯಿ ತಗೊಂಡೋಗಿ ವಡೆ ಇಕ್ಕಿ ಎಲ್ಲ ಪೂಜೆ ಮಾಡ್ಕೊಂಡು ವಾರ ವಾರ ಮಾಡ್ಕೊಂಬತ್ತಿದ್ದೆ. ನೋಡು, ಮಾಡಿದ್ಕೂ ಸಾರ್ಥಕ ಆತು. ತಾಯಿ ನಮ್ಮಮ್ಮ ದೇವಿ ಕಾಪಾಡಮ್ಮ ಜಗನ್ಮಾತೆ. ಪಾಪ ಪ್ರಕಾಶಪ್ಪ ಅದೆಲ್ಲ ಎಲ್ಲಾಗುತ್ತೆ ಹಿಂಗೆ ಹಿಂಗೆ ಅಂಬನ್. ಅವ್ನು ನಮ್ಮ ಪ್ರಕಾಶಪ್ಪಗೆ ಹೇಳ್ಬೇಕು.
ಯಾತಮ್ಮ ಹೇಳೋದು ಪ್ರಕಾಶಪ್ಪಗೆ?
ನೀನು ತಾತ ಆಗ್ತಾ ಇದೀಯ. ನೀನು ಪೂಜೆ ಮಾಡೋದೆಲ್ಲ ಎಲ್ಲಿ ನಿಜ ಅದು ಇದು ಅಂತ ಹೇಳ್ತಿದ್ದಲ್ಲ ನೋಡಿ, ಇವಾಗ ಅದು ಪೂಜೆ ಮಾಡ್ದೆ ಇಟ್ಕೆ ನಮ್ಮ ಪ್ರೇಮ ಪ್ರೆಗ್ನೆಂಟ್ ಆಗೈತಿ. ಇವಾಗ ಪೂಜೆ ಎಲ್ಲ ಮಾಡಿ ದೋಸೆ ಎಲ್ಲ ಬಗೆಹರಿಸ್ಕೊಂಬತ್ಕೆ ನೋಡಿ ಇವಾಗ ನಮ್ಮ ಪ್ರೇಮ ಇವಾಗ ಪ್ರೆಗ್ನೆಂಟ್ 1.5 ತಿಂಗಳಾಗೈತಂತೆ. ತಾತ ಆಗ್ಬಿಟ್ಟಪ್ಪ. ತಾತ ಆಗ್ತಾ ಇದೀಯ ನೀನು. <laughs>
ಹ್ಞೂ, ನಾನೇನ ಹಂಗೆ ಅನ್ಕೊಂತಿದ್ನಮ್ಮ. ಥೋ, ಇದೇನಿದು ಸುಮ್ಮನಿರ್ದಲ್ದಲ್ಲೇ ಇವಕ್ಕೆ ಏನು ಬೇಕಪ್ಪ, ಇವಕ್ಕೆ ದುಡ್ಡು ಖರ್ಚು ಮಾಡ್ಕೊಂಡು ಇಲ್ಲದ ಅರ್ಜೆಂಟ್ನಾಗೆ ವೋಟಿಂಗ್ ಮಾಡೋದು ಯಾಕೆ ಅಂತ ನಾನು ಅನ್ಕೊಂತಿದ್ದೆ. ನನಗೇನಾನ ಇದ್ರ ಮೇಲೆ ನಂಬಿಕೆ ಇರಲಿಲ್ಲ, ಬೋಲ್ ಮೂಢ ನಂಬಿಕೆ ಅಂತ ಅಂದ್ಕೊಂಡಿದ್ದೆ ನಾನು. <laughs> ಭಾಳ ಸಂತೋಷ ಆಗ್ತೈತಪ್ಪ. ನಿಜವಾಗ್ಲೂ ಒಂಥರ ಖುಷಿ ಆದಂಗೆ ಆಗ್ತೈತಿ ಈ ವಿಷಯ ಕೇಳ್ಬಿಟ್ಟು. ನಮ್ಮ ಪ್ರೇಮ ಪ್ರೆಗ್ನೆಂಟ್ ಆಗಿರೋ ವಿಷಯನ.
ಹ್ಞೂ, ಮತ್ತೆ ಇವ್ರ ಮಾಮನಂತೂ ಬೊಲ್ ಸಿರಿಯಾಡ್ತು. ಅಯ್ಯಪ್ಪಗೇನು ನಮ್ಮ ಸೌರೇಣನ ಮಕ್ಕಳನ್ನ ನೋಡಬೇಕು, ನನ್ನ ಮಗನ ಮಕ್ಕಳನ್ನ ನೋಡಬೇಕು, ನನ್ನ ಮಗಳ ಮಕ್ಕಳನ್ನ ನೋಡಬೇಕು ಅಂಬೋದು. ಅಯ್ಯೋ ಬೇಡ, ಆಯ್ ಬಿಡಪ್ಪ, ನೋಡಿದೀಯ ಮೊಮ್ಮಕ್ಕಳು, ನಾಳೆ ತಮ್ಮನ್ ನೋಡಿದೀಯ, ಮಗಳು ಮಗಳವ ಮೊಮ್ಮಕ್ಕಳು ನೋಡಿದೀಯ ಅಂತಂದ್ರೆ, ಏ ಇಲ್ಲ ನಮ್ಮ ಹುಡುಗನ ನೋಡ್ಬೇಕು, ನಮ್ಮ ಸೌರಣ್ಣನ ಮಕ್ಕಳು ನೋಡ್ಬೇಕು ಅಂಬೋದು. ಏ ನಮ್ಮ ಅಯ್ಯಪ್ಪ ಅಂತನೂ ಬೋಲ್ ಆಸೆ. ಅಯ್ಯೋ ಬೋಲ್ ಆಸೆಗೈತೆ, ಏನು ಬೇಡ ಬಿಡತ್ತ, ನಮ್ಮ ಪ್ರೇಮ ಹುಡುಗರಾದ್ರೆ ನಾವು ಕಳ್ಸೋದೇ ಬೇಡ, ನೀನು ಇಲ್ಲೇ ಇಕ್ಕೆಂಬುತ್ತೆ. ಏ ನಮಗೂ ನಾವು ಬೋಲ್ ಆಸೆಗೆ ಇದೀವಮ್ಮ, ಆದ್ರೆ ಸಾಕು ಅಂತೇಳಿ. ನೀವು ಕಳಿಸ್ಲಿಲ್ಲ ಅಂದರೆ ಫಸ್ಟ್ನೇ ಹೆರ್ಗಿಗೆ ಕಳಿಸ್ಬೇಕು, ಇಲ್ಲಿಗೆ ಲಸ್ಮಕ್ಕ, ನಾನು ಈಗಲೇ ಹೇಳಿರ್ತೀನಿ. ನೀನು ಹ್ಞೂ ಕಣಮ್ಮ ಲಸ್ಮಕ್ಕ, ಫಸ್ಟ್ನೇ ಹೆರ್ಗಿಗೆ ಕಳಿಸ್ಬೇಕು. ಫಸ್ಟ್ನೇ ಹೆರ್ಗಿಗೆ ಕಳಿಸ್ಲಿಲ್ಲ ಅಂದರೆ ಹೆಂಗಾಗುತ್ತೆ ಹೇಳು? ಹಾಂ, ಅವಳು ಪಾಪ ರಮ್ಮಯ್ಯ ಬೋಲ್ ಆಸೆಗೆ ಇದ್ದಾಳೆ, ಇಷ್ಟೆಲ್ಲ ಕಷ್ಟಪಟ್ಟು ಅವಳು ಯಾಕೆ ಮಾಡಿದ್ಲು ಹೇಳು? ಹಾಂ, ಇಷ್ಟೆಲ್ಲನ ಕಷ್ಟ ಬಿದ್ದು ಹೆಂಗ ನನ್ನ ಮಕ್ಳಿಗೆ ಆದ್ರೆ ಸಾಕು ಅಂತ ಹೇಳಿ ಕಷ್ಟ ಬಿದ್ದು ಮಾಡಿದ್ಕೊನು ಆಗೋದು ಬೇಡವಿ. ಕಳಿಸ್ಬೇಕು ಕಣಮ್ಮ. ಹೆಂಗಮ್ಮ ನಮ್ಮ ಅಯ್ಯಪ್ಪಂಗಂತ ಕಳಿಸ್ಲೇ ಬಿಡ, ನೀನು ಇಲ್ಲೇ ಇಕ್ಕೆ ಅಂತೈತೆ ನಮ್ಮ ಅಯ್ಯಪ್ಪ. ನಾವು ಅದಕ್ಕೆ ಒಳಗನ ಈ ವಿಷಯನ ಅಂತ ಬಂದ್ವಿ. ದಿಂಪಮ್ಮನ ಬರಲಿಲ್ಲ ಅತ್ಲಾಗೆ. ಅದೇ ನಾವು ಅಲ್ತಕ್ ಹೋಗ್ತೀವಲ್ಲ ನಾನು ಅಯ್ಯಪ್ಪ. ಅದಕ್ಕೇನೆ ಬರೋಕ್ಕಾಗಲೇ ಇಲ್ಲ.
ಏ ಬಿಡು. ಹ್ಞೂ, ನನಗೆ ಇವಾಗ ನಂಬಿಕೆ ಬಂತಮ್ಮ, ತಾಯಿ ದೇವ್ರ ಮೇಲೆ ನಂಬಿಕೆ ಬಂತು. ನಾನು ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ, ಏನು ಅದು ಸುಮ್ಮನೆ ಅಂತ ನಾನು ಅನ್ಕೊಂತಿದ್ದೆ.
ಮಕ್ಕಳು ದೇವ್ರ ಸಮಾನ ಅಂತಾರಲ್ಲ, ಹಾಗಂಗೆ. ಏನಾರ ದೋಷ ಇದ್ರೆ ಅವನ್ನ ಬಗೆಹರಿಸ್ಕೋಬೇಕು. ಅವನ್ನ ಬಗೆಹರಿಸ್ಕೊಂಡ್ರೆ ಮಾತ್ರ ದೇವ್ರು ನಮ್ಗೆ ಒಲಿಯೋದು ಅಂತಾರಲ್ಲ, ಮಕ್ಕಳು ದೇವ್ರು ಇದ್ದಂಗೆ. ಅದಕ್ಕೆ ಮತ್ತೆ ಅವು ಒಲಿಬೇಕಂತಂದ್ರೆ ಈಗ ಯಾರೇ ಆಗಲಿ ಮಕ್ಕಳು ಪಡೆಯೋದಂದ್ರೆ ಅಷ್ಟು ಸುಲಭ ಅಲ್ಲ. ಮಕ್ಕಳಂದ್ರೆ ದೊಡ್ಡ ಇದು. ಈ ಮಕ್ಳಿಗೋಸ್ಕರನೇ ಮಾಡೋದು, ಮಕ್ಳಿಗಾಗೇನೆ ಎಲ್ಲ ಮಾಡೋದಪ್ಪ. ಮಕ್ಕಳಾಗ್ಲಿಲ್ಲ ಅಂದರೆ ಒಂಥರ ಅಲ್ಲ. ಅದಕ್ಕೆ ನೋಡಿ, ಇವಾಗ ನಮ್ಗೆ ಏಳು ಚಿಂತಿತ್ತು, ನಮ್ಮ ಪ್ರೇಮಗೆ ಮಕ್ಕಳಾಗ್ಲಿಲ್ಲ ಮಕ್ಕಳಾಗ್ಲಿಲ್ಲ ಅಂಬೋದೊಂದು ಚಿಂತೆ ಇರುತ್ತೆ. ಅದು ಮಕ್ಳು ಇಲ್ದರ್ಗೆ ಗೊತ್ತಾಗುತ್ತೆ ಅದು ಮಕ್ಕಳು ಇಲ್ಲದ ಬೆಲೆ ಏನು ಅಂತ. ನನಗಂತೂ ಯಾವನ ಹುಡುಗರು ನೋಡಿ, ನಮ್ಮ ಮನೆಗೆ ಯಾವೂ ಇಲ್ಲ, ನಮ್ಮ ಮನೆಗೆ ಯಾವೂ ಇಲ್ಲ ಅಂದ್ರೆ ಸಾಕಾವತ್ತು, ನಮ್ಮ ಸೌರಣ್ಗೆ ಆದ್ರೆ ಸಾಕು ಆದ್ರೆ ಸಾಕು ಅನ್ಕೊಂತಿದ್ದೆ. ಹೆಂಗತ್ತ ಆದ್ವತ್ತ. ಹೆಂಗ ಆದರೆ ಸುಸರ್ಜಿತವಾಗಿ ಹೆರಿಗೆ ಆದರೆ ಯಾವ ತೊಂದರೆ ಇಲ್ದಂಗೆ ಆರೋಗ್ಯವಾಗಿ ಹೆರಿಗೆ ಆದ್ರೆ ಸಾಕಂತ. ಈಗ 1.5 ತಿಂಗಳಾಗೈತಿ ನಾನು. ಅದಕ್ಕೆ ನಾನು ಆತ ಮಾಡಬೇಡಮ್ಮ, ಸುಸ್ತಾಗುತ್ತೆ ವಾಂತಿ ಆಗುತ್ತೆ ಅಂತಿದ್ಲು. ಅದಕ್ಕೆ ಆಸ್ಪತ್ರೆಗೆ ಹೋಗಿ ಬಂದರು, ಮಾತ್ರೆ ಎಲ್ಲ ಕೊಟ್ಟವ್ರಿ. ಅದಕ್ಕೆ ಆತ ಮಾಡಬೇಡಮ್ಮ, ನಾನೆಲ್ಲ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಯ್ಯೋ, ನಮ್ಮ ಅತ್ತೆ ಅಂತ ಏನೇನು ಮಾಡ್ಕೊಡಿಸ್ತಿಲ್ಲ. ಏನಾಗಲ್ಲ ಸುಮ್ಮನಿರತ್ತೆ ಅಂದ್ರೂ ಏನು ಹಂಗೇನೇ ಬಿಡು, ಈಗಿನ ಸೂಕ್ಷ್ಮ ಈಗ ನಮ್ಮ ಕಾಲ್ದಂಗಲ್ಲ ಅಂಬುತ್ತಿ. ಒಂದು 3 ತಿಂಗಳ ತನಕ ಸೂಕ್ಷ್ಮೆಗಿರ್ಬೇಕು. ಆಮೇಲೆ ಹಂಗೆ ನೀನು ಕೆಲಸ ಮಾಡಿದ್ರು ಏನಾಗಲ್ಲ. ಒಂದು 3 ತಿಂಗಳು ಭಯವಾಗಿರ್ಬೇಕು. ಹಾಗೇವೆ ಆದಮೇಲೆ ನೆಟ್ ಭಯವಾಗಿದ್ದರೆ ಒಳ್ಳೇದು. ಒಂದು 3 ತಿಂಗಳ ತನಕ ಹಂಗಿರು ನೀನು, ಅದು ಬಾರ ಪಾರ ಎತ್ತದು ಅದು ಮಾಡಬೇಡ.
ಇಲ್ಲಿ ಇರಲಿ ಬಿಡು ಲಸ್ಮಕ್ಕ ಇಪ್ಪಟ್ಟು, ಇಲ್ಲೇ ಇದ್ರೆ ನಾವೆಲ್ಲ ನೋಡ್ಕೊಂತೀವತ್ತ ಸೂಕ್ಷ್ಮೆಗೆ.
ಏ ನಾವೇ ನೋಡ್ಕೊಂತಿ ಸುಮ್ಮನಿರು. ಅವ್ರ ಮಾಮಂತೂ ಬೇಡವೇ ಬೇಡ ಅಂತೈತಿ. ಏನು ಬೇಡ ಸುಮ್ಮನಿರು, ನಾವೆಲ್ಲ ನೋಡ್ಕೊಂತೀವಿ ಒಂದು 2 ದಿನ, ಒಂದು 2 ದಿನದ ಮಟ್ಟಿಗೆ ಏನು. ನಾವೆಲ್ಲ ನೋಡ್ಕೊಂತಿ ಸುಮ್ಮನೆ ಅಪ್ತಿರ. 9 ತಿಂಗಳಿಗೆ ಕರ್ಕ ಬರೀರಿ ಅಂತಿ. ಇವಾಗಲೇ ಇನ್ನೇನು ನಾನೆಲ್ಲ ನೋಡ್ಕೊಂತೀನಿ ಸುಮ್ಮನೆ. ನಾನೇನು ಅವಳಿಗೆ ಬದುಕು ಮಾಡೋಕ್ಕಿಕ್ಕಲ್ಲ ಏನಿಲ್ಲ. ನನಗೂ ನೋಡ್ಬೇಕು ನೋಡ್ಕೋಬೇಕು ಅಂಬೋದು ನನಗೂ ಬೋಲಾಸೆ ಐತಿ. ನಾನೆಲ್ಲ ನೋಡ್ಕೊಂತೀನಿ ಸುಮ್ಮನಿರು. ಅವಳು ಈ ದಿನ ಈಗ ಚೆನ್ನಾಗಿದ್ದಾಗ ಮಾಡಿಳು. ಇವಾಗ ಒಂದಿಟ್ಟು ಸುಸ್ತಾಗತ್ಕೊ ಊಟ ಸೇರ್ದಿಲ್ಲದ್ಕಲ್ವಿ ನಾವು ಮಾಡಿಕದು ಮಾಡಿಕ್ತೀವಿ ಬಿಡು, ನಮಗೂ ಅರ್ಥ ಆಗುತ್ತೆ. ನಾವೀಗಳಪ್ಪ ನಾವು ಅವ್ರ ತಾಗ ಚೆನ್ನಾಗಿದ್ರೆ ಅವ್ರು ನಮ್ಮ ತಾಗ ಚೆನ್ನಾಗಿರ್ತಾರೆ. ಅತ್ತೆ ಸೊಸೆಯರ ಮೇಲೆ ನಾವು ಹೆಂಗಿರ್ತೀವಿ ಅವರು ಹಂಗಿರ್ತಾರೆ. ಒಬ್ರಿಗೊಬ್ರು ಅನುಸರಿಸ್ಕೊಂಡ್ರೆ ಮಾತ್ರ. ನಿಜವಾಗ್ಲೂ ಅಂತ ಆಸೆನ ಕೈದಿರ. ನಾನು ನಮ್ಮ ಡಿಂಪಮ್ಮ, ನಾನು ಅವಾಗ ಹಂಗೇನೆ ನಮ್ಮ ಡಿಂಪಮ್ಮನ ಮೇಲೆ ಹಂಗೆ ಹಂಗೆ ಉದ್ದಕ್ಕೆ ಹೋಗ್ತಿದ್ದೆ. ಗುದ್ದಾಡ್ತಿದ್ವಿ ನಾನು ನಮ್ಮ ಡಿಂಪಮ್ಮ. ನಮ್ಮ ಡಿಂಪಮ್ಮ ಏನು ಚೆನ್ನಾಗಿರಲ್ಲ, ನಾನೇನು ಇಲ್ಲದೆಲ್ಲನ ಜಗಳ ಮಾಡ್ತಿದ್ದೆ. ಅದಕ್ಕೆ ಮತ್ತು ನಾವು ಹೆಂಗಿರ್ತೀವಿ ಅವರು ಹಂಗಿರ್ತಾರೆ ಸೊಸೆಯರು. ನಾವು ಫಸ್ಟು ಮಾತಾಡ್ಸ್ಕೊಂಡು ಕತೆ ಆಡಿಸ್ಕೊಂಡು ನಾವು ಅನುಸರಿಸ್ಕೊಂಡು ಇರಬೇಕು. ಅನುಸರಿಸ್ಕೊಂಡಿದ್ರೆ ಮಾತ್ರ ಅತ್ತೆ ಸೊಸೆರನು. ನಾನಂತೂ ದಿನಾ ಪೂಜೆ ಮಾಡ್ತಿದ್ದೆ ಎಲ್ಲನ. ಅಯ್ಯೋ ಅವೆಲ್ಲ ಆಗ್ತವೆ ನೋಡಿ, ಇಂಥದ್ದು ಮಾಡ್ತಾರೆ ಪೂಜೆ ಪುನಸ್ಕಾರ ಇವೆಲ್ಲ ಮೂಢನಂಬಿಕೆ ಅಂತ ಹೇಳ್ತಿದ್ರು. ಆದರೆ ಅದೆಲ್ಲ ಮೂಢನಂಬಿಕೆ ಅಲ್ಲ. ಒಂದೊಂದು ಸತ್ಯ ಐತೆ ನಿಜವಾಗ್ಲೂ. ನಾವು ಭಕ್ತಿಯಿಂದ ಒಳ್ಳೆ ಮನಸ್ಸಿಂದ ಮಾಡಿದ್ದೆ ಆದರೆ ನಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಎಂಬುದಕ್ಕೆ ನೋಡ್ರಿ ಇದೇ ಕಾರಣ. ನಾನು ಮಾಡಿದೆ, ಕಷ್ಟಪಟ್ಟು ಮಾಡಿ ಎಲ್ಲ ಮಾಡಿದ್ಕೂ ಇವತ್ತು ಸಾರ್ಥಕ ಆಯಿತು. ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ನನಗೇನೋ ಭಾಳ ಖುಷಿ ಆಗ್ತೈತೆ. ನಮ್ಮ ಪ್ರೇಮ ಪ್ರೆಗ್ನೆಂಟ್ ಎಂಬ ವಿಷಯ ಕೇಳ್ಬಿಟ್ಟು ಭಾಳ ಖುಷಿ ಆಗ್ತೈತೆ. ನೋಡ್ತಾ ಇರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.